ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೊತೀನಿ ಏಕೆಂತಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇಲ್ಲಿದ್ದೀರಾ ತುಂಬ ಇಂಪಾರ್ಟೆಂಟ್ ಪೀಪಲ್ಸ್ ತುಂಬ ದೇಶ ಹೊರ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬಂದಿದ್ದೀರಾ ಸೋ ಮೆನಿ ಕಂಟ್ರೀಸ್ ಮೈ ನೇಮ್ ಇಸ್ ಎ ಪಿ ಅರ್ಜುನ್ ಐ ಆಮ್ ಫ್ರಮ್ ಮಂಡ್ಯ ಕರ್ನಾಟಕ ಓಕೆ ಮೈ ಫಸ್ಟ್ ಮೂವಿ ಡೈರೆಕ್ಟಿಂಗ್ ಮೈ ಟ್ವೆಂಟಿ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ Ambari, my first movie after that uh, dhruva's movie aduri second one uh, 2012 and uh, uh, ambari and uh, aduri both are newcomers actually both uh, films is uh, very good uh, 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 revenue and uh, 200 days uh, running in uh, theaters uh, after that uh, ಐರಾವತ ಅಂತ ಒಂದು ಸಿನಿಮಾ ಮಾಡ್ತೀನಿ ಅದಾದ ಮೇಲೆ ರಾಟೆ ಅದಾದ ಮೇಲೆ ನಂದೇ ಒಂದು ಓನ್ ಪ್ರೊಡಕ್ಷನ್ ಒಂದು ಕಿಸ್ ಅಂತ ಒಂದು ಸಿನಿಮಾ ಮಾಡ್ತೀನಿ ಅದಾದ ಮೇಲೆ ಇದು ಮಾರ್ಟಿನ್ ಸಿನಿಮಾ ಅಂದರೆ ನೀವು ಕೇಳಿದ್ರಿ ಆ ಕ್ವಶನ್ ಎಷ್ಟು ಕಷ್ಟ ಆಯಿತು ಅಂತ ಅಂದರೆ ಡೈರೆಕ್ಷನ್ ಅನ್ನೋದು ಸಿನಿಮಾ ಅನ್ನೋದು ನನಗೆ ಎಲ್ಲೋ ಕೆಲಸ ಮಾಡಿ ಕಲ್ತಿದ್ದಲ್ಲ ಸಿನಿಮಾಗಳನ್ನ ನೋಡಿ ಕಲ್ತಿದ್ದು ಹಾಗಾಗಿ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ನನಗೆ ಯಾಕೆಂದ್ರೆ ಇದು ಒಂದು ಮೂರು ವರ್ಷದ ಕನಸು ಎಲ್ಲ ನನ್ನ ಒಬ್ಬಂದಲ್ಲ ಇಡೀ ನಮ್ಮ ಚಿತ್ರತಂಡದ್ದು ನನ್ನ ಜೊತೆಗೆ ನಾನೊಬ್ಬನೇ ಆಗಿದ್ದಿದ್ರೆ ಯಾರೋ ಒಬ್ರು ಈ ಸಿನಿಮಾದಲ್ಲಿ ಕೆಲಸ ಮಾಡಿಲ್ಲ ಅಂತಂದಿದ್ದರೆ ಖಂಡಿತವಾಗೂ ಈ ರಿಸಲ್ಟ್ ಇಲ್ಲಿ ಈ ಸ್ಕ್ರೀನ್ ಮೇಲೆ ಏನಿದೆ ಆ ರಿಸಲ್ಟ್ ಖಂಡಿತವಾಗ್ಲೂ ಬರ್ತಾ ಇರಲಿಲ್ಲ ನನ್ನ ಜೊತೆಗೆ ನಿಂತಂತ ನನ್ನ ಚಿತ್ರತಂಡ ಅಂದ್ರೆ ಒಂದು ಸಿನಿಮಾ ಅಂತ ಬಂದಾಗ ಮೊದಲು ಒಂದು ಆ ಸಿನಿಮಾಗೆ ಮುಖ್ಯ ಆಗುವಂಥವ್ರು ನಮ್ಮ ಪ್ರೊಡ್ಯೂಸರ್ ಆ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಪ್ಯಾಷನೆಟ್ ಪ್ರೊಡ್ಯೂಸರ್ ಉದಯ್ ಮೆಹ್ತಾ ಅವರು ಈ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಾಗ ನಾವು ಮೊದಲು ಶುರು ಮಾಡಿದ್ದು ತುಂಬ ಒಂದು ನಾರ್ಮಲ್ ಕನ್ನಡ ಸಿನಿಮಾ ಮಾಡಬೇಕು ಅಂತಲೇ ಶುರು ಮಾಡಿದ್ದು ಒಂದು ಟ್ವೆಂಟಿ ಡೇಸ್ ಶೂಟ್ ಮೇಲೆ ಅಲ್ಲಿ ನಮಗೆ ಅನಿಸಿದ್ದು ಇದು ಏನೋ ಅಂದರೆ ಆ ವಿಜುವಲ್ಸ್ ಎಲ್ಲ ನೋಡಿ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಅಂದ್ಕೊಂಡು ದೊಡ್ಡದಾಗಿ ಅದನ್ನು ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ ಇವತ್ತು ಈ ಪ್ಯಾನ್ ವರ್ಲ್ಡ್ ಏನು ತಲ್ಪಿಸೋ ಒಂದು ವಿಷನ್ ಏನಿದೆ ಅದು ಧ್ರುವನ್ಗೆ ಸೇರಬೇಕು ನನ್ನ ಜೊತೆ ನಿಂತಂಥ ಆ ಚಿತ್ರತಂಡ ಏನಿದೆಯಲ್ಲ ನನ್ನ ಕ್ಯಾಮ್ರಾಮನ್ ಆಗ್ಬೋದು ರವಿ ಬಸ್ರು ಅವ್ರ ಸ್ಕೋರ್ ಅವ್ರು ಮಾಡಿರೋ ಅಂಥವ್ರು ಅವರು ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಆಕ್ಷನ್ ಥ್ರಿಲ್ಲರ್ ಆಗಿರೋದು ಅಂದ್ರೆ ನನಗೆ ಫಸ್ಟ್ ಟೈಮ್ ಈ ಸಿನಿಮಾ ನನಗೆ ಅರ್ಜುನ್ ಸರ್ ಕತೆ ಬರೆದು ನನಗೆ ಹೇಳಿದಾಗ ಅಂದ್ರೆ ನಾನು ಇದಕ್ಕಿಂತ ಮುಂಚೆ ಒಂದು ಐರಾವತ ಅಂತ ಒಂದು ಸಿನಿಮಾ ಮಾಡಿದ್ದೆ ಆಕ್ಷನ್ ಇಷ್ಟು ಮಟ್ಟದಲ್ಲಿರಲಿಲ್ಲ ಈ ಸಿನಿಮಾದಲ್ಲಿ ತುಂಬ ಆಕ್ಷನ್ ಸೀಕ್ವೆನ್ಸ್ ಇರುವಂತದ್ದು ಅವ್ರ ಹತ್ರ ನನಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ್ಲೇ ತುಂಬ ಅದ್ಭುತವಾದಂಥ ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಅನ್ನಿಸ್ತು ಹಾಗಾಗಿ ಅವರತ್ರ ನೆರೇಶನ್ ತಗೊಂಡು ನನ್ನ ರವಿವರ್ಮ ಮಾಸ್ಟರ್ ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿ ನನಗೆ ತುಂಬಾ ಸಾಥ್ ಕೊಟ್ಟಂತವ್ರು ಆ್ಯಕ್ಷನ್ ಡೈರೆಕ್ಟರ್ಸ್ ಯಾಕೆಂತಂದ್ರೆ ಈ ಸಿನಿಮಾದಲ್ಲಿ ನೈನ್ ಟು ಟೆನ್ ಆಕ್ಷನ್ ಸೀಕ್ವೆನ್ಸ್ ಬರುತ್ತೆ ಒಂದು ಫೋರ್ ಟು ಫೈವ್ ಚೇಜಸ್ ಇದೆ ಆ್ಯಕ್ಷನ್ ಒಂದು ಫೈವ್ ಟು ಸಿಕ್ಸ್ ಆ್ಯಕ್ಷನ್ ಸೀಕ್ವೆನ್ಸ್ ಇದೆ ಅದಕ್ಕೆಲ್ಲಾನು ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಕೂತು ಅದರದೆಲ್ಲ ರಿಹರ್ಸಲ್ ಎಲ್ಲ ಮಾಡಿ ಅದಕ್ಕೆ ತುಂಬ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಹೀರೋ ಧ್ರುವ ಯಾಕೆಂತಂದ್ರೆ ಅವನ್ನ ಸಪೋರ್ಟ್ ಇಲ್ದೇನೆ ಈ ಸಿನಿಮಾ ಈ ಮಟ್ಟಕ್ಕೆ ಬರಕ್ ಸಾಧ್ಯ ಆಗ್ತಿರ್ಲಿಲ್ಲ ನಾನು ಹೇಳಿದ್ನಲ್ಲ ಅವಾಗಲೇ ನನ್ನ ಇಡೀ ಚಿತ್ರತಂಡ ನನ್ನ ಕ್ಯಾಮ್ರಾಮನ್ ಆಗ್ಬೋದು ನನ್ನ ಆ್ಯಕ್ಷನ್ ಡೈರೆಕ್ಟರ್ ಆಗ್ಬೋದು ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು ನನ್ನ ಕೊರಿಯೋಗ್ರಾಫರ್ಸ್ ಆಗ್ಬೋದು ಎಲ್ಲರಿಂದ ಸೇರಿ ಇವತ್ತು ಈ ಸಿನಿಮಾ ಆಗಿದೆ ಹೊರತು ನನ್ನೊಬ್ಬನಿಂದೆಲ್ಲ ಇದು ನನ್ನ ಚಿತ್ರತಂಡದ ಶ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಚಾಲೆಂಜಸ್ ಅಂತ ಹೇಳಿದ್ರಲ್ಲ ನಾನು ಪ್ರತಿದಿನ ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾನ ಏಕೆಂತಂದ್ರೆ ಎಲ್ಲಾರದು ಸಪೋರ್ಟ್ ಆ ರೀತಿ ಇತ್ತು ಆಕ್ಷನ್ ಅಂತಂದಾಗ ನನಗೆ ರವಿ ವರ್ಮಾ ಮಾಸ್ಟರ್ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು ಮ್ಯೂಸಿಕ್ ಅಂತ ಅಂದಾಗ ರವಿ ಬಸ್ರು ನನ್ನ ಜೊತೆಗೆ ನಿಂತ್ಕೋತಾ ಇದ್ರು ಕ್ಯಾಮ್ರಾ ವರ್ಕ್ ಅಂತ ಬಂದಾಗ ಸತ್ಯ ಹೆಗ್ಡೆ ಅವರು ನಿಂತ್ಕೋತಾ ಇದ್ರು ಏನಾದ್ರು ನಮ್ದು ಆ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಅರ್ಜುನ್ ಸರ್ ನಾನು ಮತ್ತೆ ಸ್ವಾಮೀಜಿ ಅವರು ಎಲ್ಲಾರು ಕೂತು ಡಿಸ್ಕಸ್ ಮಾಡ್ತಿದ್ವಿ ತುಂಬಾ ಅದ್ಭುತವಾಗಿ ಬರ್ತಾ ಇತ್ತು ನನ್ನ ತಂಡ ನಾನು ಕೊಟ್ಟಂತ ಒಂದು ಸ್ಟ್ರೆಂತ್ ಏನಿದೆ ಆ ಸ್ಟ್ರೆಂತ್ ಇಂದ ಇವತ್ತು ಈ ಮಾರ್ಟಿನ್ ಈ ಟೂ ನಿಮಿಷ ಎರಡು ನಿಮಿಷದ ಏನು ಈ ಟ್ರೈಲರ್ನ ನೋಡಿದೀವಿ ಅದನ್ನ ಅದನ್ನ ಕಟ್ಕೊಡೋಕೆ ಸಾಧ್ಯ ಆಯಿತು ಅದನ್ನ ಮೀರಿ ಅಕ್ಟೋಬರ್ ಲೆವೆಂತ್ ನೀವೇನು ಈಗ ಈ ಎರಡು ನಿಮಿಷದ ಟ್ರೈಲರ್ ಏನು ನೋಡಿದಿರ ಅದನ್ನು ಮೀರಿ ಎರಡು ಗಂಟೆ ಮೂವತ್ತು ನಿಮಿಷ ಸಿನಿಮಾ ನೋಡಿದಾಗ ಇದ್ರ ಈ ಶ್ರಮ ನಾವು ನಾವು ಮಾಡದಂತ ಸಿನಿಮಾ ಇಂದ ಎಷ್ಟು ಎಫರ್ಟ್ ಇತ್ತು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂದ್ರೆ ಒಂದು ನಿಮಿಷನು ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ ನನಗೆ ಕಷ್ಟ ಆಗಿಲ್ಲ ಮೇಡಮ್ ಇನ್ ಸಿಂಪಲ್ ವರ್ಡ್ಸ್ ಎಂಜಾಯ್ ದ ಹೋಲ್ ಪ್ರೋಸೆಸ್ ಅಂಡ್ ದ ಹೋಲ್ ಟೀಮ್ ಆಫ್ ಮಾರ್ಟಿನ್ ದ ಆರ್ಟಿಸ್ಟ್ ಅಂಡ್ ಆಲ್ ದೆಕ್ನೀಷಿಯನ್ಸ್ ದೇ ಸಪೋರ್ಟೆಡ್ ಹಿಮ್ ಅಲಾಟ್ ಥ್ಯಾಂಕ್ ಯು ಮ್ಯಾಮ್ ಎಸ್